ನಮಗೆ ಬೇಕಾಗಿರೋದು ರೈತರಿಗೆ ನೀರೊಂದು, ಬೆಳೆಗೆ ಸಾಲ ನಮಗೆ ಏನೋ ಕೊಡ್ತಾರೆ, ಸೊಸೈಟಿ ಸಾಲ ಕೊಡ್ತಾರೆ, ಅದು ಯಾವಾಗಲೂ ಯಾವುದೋ ಟೈಮಲ್ಲಿ ಮನ್ನಾ ಮಾಡ್ತಾರೆ.
ಹ್ಮ್
ನಮಗೆ ಬೇಕಾದ್ರೆ ಬೆಲೆ ಬೇಕು, ಒಳ್ಳೆ ಬೆಲೆ ಬೇಕು ನಮಗೆ.
ಹ್ಮ್
ಈಗ ನಾವು ಐವತ್ತು ಟನ್ನು ನೂರು ಟನ್ ಕಬ್ಬು ಕಡಿದ್ರೆ ನಮ್ಗೆ ಅಲ್ಲೇ ದುಡ್ಡು ಸಿಕ್ತು. ಇವ್ರ ಹತ್ರ ಏನು ಸರ್ಕಾರದಿಂದ ನಮ್ಗೆ ಎಲ್ಪೇನು ಬೇಕಾಗಿಲ್ಲ, ಎಲ್ಪೇನು ಬೇಕಾಗಿಲ್ಲ ನಮಗೆ. ಭತ್ತ ಬೆಳಿತೀವಿ, ವರ್ಷಕ್ಕೆ ಎರಡು ಸಲ ಭತ್ತ ಬೆಳಿತೀವಿ, ಅದಕ್ಕೆ ಒಳ್ಳೆ ಬೆಲೆ ಕೊಟ್ಟರೆ ನಮ್ಗೆ ಅದೇ ದುಡ್ಡು ನಾವು ನಾವು ಸರ್ಕಾರ ನಾವೇ ಸಾಲ ಕೊಡ್ಬೋದು.
ಹ್ಮ್ ಸಾಲಗಾರರೇ ಆಗಲ್ವಲ್ಲ ನೀವು?
ಸರ್ಕ ಸಾಲಗಾರ ನಾವೇ ಸರ್ಕಾರಕ್ಕೆ ಸಾಲನೇ ಕೊಡ್ಬೋದಲ್ಲ. ಎರಡು ಸಲ ಬೆಲೆ ಕೊಟ್ಟರೆ ನಮಗೆ ಒಳ್ಳೆ ಬೆಲೆ ಕೊಟ್ಟರೆ, ಕಬ್ಬು ಬೆಳೆದ್ರೆ, ರಾಗಿ ಬೆಳೆದ್ರೆ, ಭತ್ತ ಬೆಳೆದ್ರೆ ನಾವು ಸಂ ಮಾಡೋ ಸಂಪಾದನೆ ನಿಮಗೆ ಸಾಲ ಕೊಡ್ಬೋದು, ಸರ್ಕಾರಕ್ಕೆ ಸಾಲ ಕೊಡ್ಬೋದು. ಅವ್ರ ಹತ್ರ ನಾವೇನು ಕೈ ನೀಡಬೇಕಾಗಿಲ್ಲ.
ಈಗ ಎರಡು ಸಾವಿರ ಕೊಟ್ರೆ ಏನ್ ಮಾಡ್ತಾರೆ, ನಿಮ್ಮನ್ನ ಸಾಲಗಾರರು ಮಾಡ್ಬಿಟ್ಟು ಅವ್ರು ಹೊರಟೋಗ್ತಾರೆ.
ನಮ್ಮ ಸಾಲಗಾರ ಮಾಡ್ತಾರೆ, ಎಲ್ಲೂ ಹೋಗಂಗೆ ಎಲ್ಲೂ ಬಿಡುವಂಗಿಲ್ಲ.
ಹೌದು, ಈ ಕಡೆ
ಹಾಂ, ಒಟ್ಟಲ್ಲಿ ಬರ್ಬೇಕಾದ್ರೆ ಸೆಂಟ್ರಲಲ್ಲಿ
ಬನ್ನಿ ಬನ್ನಿ ಇದ್ರವ್ರು ಕಣ.
ಸೆಂಟ್ರಲ್ ಹತ್ತು ವರ್ಷ ಆಡಳಿತ ಮಾಡಿದರೆ ಇನ್ನೂ ಇರಲಿ ಅಂತ
ಮೋದಿ ಅಣ್ಣ ಅವ್ರು ಇನ್ನೂ ನೆಕ್ಸ್ಟ್ ಸಲ ಇನ್ನೂ ಎರಡು ಬಾರಿ ಇದ್ದರೂ ಒಳ್ಳೆಯದೇ.
ಕೆಲಸ ಮಾಡ್ತಾರೆ ಎಲ್ಲ.
ಒಳ್ಳೆ ಕೆಲಸ ಮಾಡ್ತಾರೆ, ಅವರೇ ಇರಬೇಕು, ಅವರೇ ಇರಬೇಕು.
ಬಾಯ್ ಚೀಚೆ ಸಾಕು ಈಗ ಅಲ್ಲಿ ಇಸ್ಕೊಳ.
ಈಗ ಮನಮೋಹನ್ ಸಿಂಗ್ ಅವರು ಇದ್ರಲ್ಲ ಐದು ವರ್ಷ, ಹತ್ತು ವರ್ಷ ಹತ್ತು ವರ್ಷ ಹತ್ತು ವರ್ಷ ಇದ್ರು ಅವರು ಎಕನಾಮಿಸ್ಟ್.
ಆಗಲ್ಲ. ಹತ್ತು ವರ್ಷದಿಂದ ಹತ್ತು ಪೈಸೆ ಕೆಲಸ ಮಾಡಿಲ್ಲ ಅವ್ರು ನಮಗೆ, ಹತ್ತು ವರ್ಷ ಮಾಡಿಲ್ಲ.
ಹ್ಮ್
ಅವ್ರಿಗೆ ಏನು ಬೇರೆಯವ್ರಿಗೆ ಹೆಲ್ಪ್ ಮಾಡ್ತಾರೆ ಅಷ್ಟೇ.
ಹೋದ ಸಲ ಐ ಐದು ವರ್ಷ ಸಿ ಇದಾಗಿದ್ದಾಗ, ಸಿ ಎಮ್ ಆಗಿದ್ದಾಗ ಮಂಡ್ಯಕ್ಕೆ ಅನ್ಯಾಯ ಮಾಡಿದ್ರು. ಅನ್ಯಾಯ ಮಾಡೋದಕ್ಕೆ ದೇವರೇ ಕೊಟ್ಟರು ಅವ್ರಿಗೆ ಭಗವಂತ. ಅದು ಅರ್ತ್ಕೋಬೇಕಾಯ್ತು ಅವರು. ಮಂಡ್ಯ ಯಾವುದೇ ಜಿಲ್ಲೆಗಾದರೂ ಮಂಡ್ಯ ಜಿಲ್ಲೆಗೆ ಇದು ಮಾಡಬಾರ್ದು, ಅನ್ಯಾಯ ಮಾಡಬಾರ್ದು ಅಂತ ತಿಳ್ಕೊಬೇಕಾಯ್ತು ಅವರು. ಆ ಮಗನ ಕಳ್ಕೊಂಡು ಕೂಡ ಬುದ್ಧಿ ಕಲಿತಾರೆ. ಪುನಃ ಈ ಸಲವೇ ಸಿ ಎಮ್ ಆಗ್ಬಿಟ್ಟು ಇದೇ ಥರ ಇದು ಮಾಡ್ತಾರೆ ಅಂದರೆ ರೈತರಿಗೆ ಎಷ್ಟು ಹೊಟ್ಟೆ ಉರಿಸ್ತಾ ಇರ್ಬೋದು. ಜನಗಳ ಕಣ್ಣು ಅಷ್ಟು ಸುಲಭ ಅಲ್ಲ ಸರ್, ತಗಲೇ ತಗೊಳ್ತದೆ, ಒಟ್ಟು ತಗಲೇ ತಗೊಳ್ತದೆ. ಇನ್ಮೇಲೆ ಯಾರೋ ಒಂದು ಸ್ವಲ್ಪ ಎಚ್ಚರಿಸ್ಕೊಂಡು ಕಾವೇರಿ ನೀರ ನಮ್ಮ ರೈತರಿಗೆ, ನಮ್ಮ ಮಂಡ್ಯ ಜಿಲ್ಲೆಗೆ ಕೊಟ್ಟು ನಮ್ಮ ರೈತರಿಗೆ ಒಳ್ಳೇದಾಗುವಂಗೆ ಮಾಡ್ಕೊಡಕ್ಕೆ ಹೇಳಿ ಅಷ್ಟೇ. ಇನ್ನೇನು ಅದ್ರ ಬಗ್ಗೆ ಇನ್ನೇನು ಕೇಳ್ಕೊಳ್ಳಲ್ಲ. ಯಾವ ಕಾಂಗ್ರೆಸ್ಸರ ಬರಲಿ, ಯಾರ ಬರಲಿ, ಸಿದ್ದರಾಮಯ್ಯ ಬಂದರೆ ಇದೇ ಟಾರ್ಚರ್ ಕೊಡ್ತಾವ್ರೆ. ಅವ್ರು ಮಾಡಿಬಿಟ್ರೆ ಭಗವಂತ ಅವರೇ. ಮಂಡ್ಯ ಜಿಲ್ಲೆ ಯಾವುದೇ ಕಾರಣಕ್ಕೂ ಬೊಗ್ಗಲ್ಲ. ಹಾಂ, ಯಾವತ್ತಿದ್ರೂ ಮೇಲೆ ಇರ್ತಾರೆ. ಹಾಂ, ಸಿದ್ದರಾಮಯ್ಯನ ಕಿರೆಲ್ಲ ಹಣೆ ಬರ ಬರೆದು ಭಗವಂತ. ಸಿದ್ದರಾಮಯ್ಯಗೆ ಇದೊಂದು ಇದು ಮಾಡ್ತಾ ಇದ್ವಿ. ನೀರಂತೂ ಚೆಲುವ, ಅದ್ರ ಜೊತೆಗೆ ಚೆಲುವ ಸ್ವಾಮಿ ಸೇರಿಕೊಂಡು ಈ ಈ ವರ್ಷ ಎಲ್ಲ ನೀರು ಕೊಟ್ಟಿದ್ರೆ ಆರು ವರ್ಷ ನೆಮ್ಮದಿಯಾಗಿ ವ್ಯವಸಾಯ ಮಾಡ್ಕೊಂಡಿದ್ವು, ನೆಮ್ಮದಿಯಾಗಿದ್ವು. ಇವಾಗ ಬಂದ್ಬಿಟ್ಟು ಎಲ್ಲ ಬೆಳೆಗಳು ಚೆನ್ನಾಗಿದ್ವು. ಬಂದು ಇವಾಗ ಕಬ್ಬೆಲ್ಲ ಹೋಯ್ತು, ಒಣಗೋಯ್ತು. ಈಗ ಫ್ಯಾಕ್ಟ್ರಿ ಶುರು ಮಾಡೋ ಕಬ್ಬೆಲ್ಲ ಹೊಡಿತೀವಿ ನಾವು, ಎಲ್ಲ ಹೋಯ್ತು. ಒಂದು ಇಪ್ಪ ಏಳು ಸಾವಿರ ಕೊಡ್ತೀವಿ ಅಂತಾರಲ್ಲ, ಇವಾಗ ನಮ್ಮವೆಲ್ಲ ಎರಡೆರಡು ಲಕ್ಷ ನಾಲ್ಕು ನಾಲ್ಕು ಲಕ್ಷ ಹೋಯ್ತು ದುಡ್ಡು. ಯಾರು ಕೊಡ್ತಾರೆ ಇವಾಗ? ಹಾಂ, ಮಂಡ್ಯ ಜಿಲ್ಲೆಯಲ್ಲಿ ಇಪ್ಪತ್ತೈದು ಇಪ್ಪತ್ತ್ಮೂರು ನಲ್ವತ್ತು ಕೋಟಿ ದುಡ್ಡು ಐತಿ ಇವಾಗ ರೈತರ ದುಡ್ಡು. ಯಾರು ಇದು ಮಾಡ್ತಾರೆ ಇವಾಗ? ಏಳು ಸಾವಿರ ಕೊಟ್ಬಿಟ್ರೆ ಇವ್ರ ಹತ್ರ ಭಿಕ್ಷೆ ಬಿಡ್ಬೇಕು ನಾವು. ಇವ್ರೇನು ಇದು ಮಾಡೋದು ಬೇಡ, ನಮ್ಗೆ ವ್ಯವಸಾಯ ಮಾಡೋಕ್ಕೆ ನಮ್ಗೆ ಅನುಕೂಲ ಮಾಡ್ಕೊಳ್ಳಿ ಅಷ್ಟೇ ಸಾಕು ಅವ್ರಿಗೆ, ನಾವು ಮಾಡ್ಕೊಂಡು ಹೋಗ್ತೀವಿ. ಅದೇ ಕೇಳ್ಕೊತಾ ಇದೀವಿ, ನಮ್ಮ ಮಂಡ್ಯ ಜಿಲ್ಲೆಗೆ ಅನ್ಯಾಯ ಮಾಡಬಾರ್ದು. ಮಂಡ್ಯ ಜಿಲ್ಲೆ ಇರೋದೇ ವ್ಯವಸಾಯ, ವ್ಯವಸಾಯ ಮೈನ್ ಇರೋದು ಅಲ್ಲಿ. ವ್ಯವಸಾಯ ರೈತರು ಚೆನ್ನಾಗಿದ್ರೆ ದೇಶ ಚೆನ್ನಾಗಿದ್ದಂಗೆ. ಕಿತಾಪತಿ ಮಾಡ್ತಾ ಇರೋದು ಹಿಂದೂ ಮುಸ್ಲಿಂ ಗಲಾಟೆ ತರ್ತಾ ಇರೋದು ಕಾಂಗ್ರೆಸ್ ಅವ್ರು ಸರ್.
ಒಬ್ರು ಮಾತಾಡ್ತಾರೆ.
ಇವರು ಇವ್ರು ನೆಮ್ಮದಿ ಕರೆಕ್ಟಾಗಿದ್ರೆ ಯಾರು ಹಿಂದೂ ಮುಸ್ಲಿಂ ಎಲ್ಲ ಚೆನ್ನಾಗಿ, ಎಲ್ಲ ಜನಾಂಗದವ್ರು ಚೆನ್ನಾಗಿರ್ತಾರೆ.